ಶಾಲೆಯ ಬಾಲಕ. ದಿನಾಲು ತಪ್ಪದೆ ಗೆಳೆಯರೊಂದಿಗೆ ನಮ್ಮೂರ ಶಾಲೆಗೆ ಹೋಗುವೆನು. ಗುರುಗಳು ಹೇಳಿದ ಕೆಲಸವ ಮಾಡಿ ಅವರ ಮೆಚ್ಚುಗೆ ಗಳಿಸುವೆನು. ಶಾಲೆಯ ಸುತ್ತಲೂ ಬೆಳೆಸಿದ ಸಸಿಗಳ ಕಾಳಜಿಯಕ್ಕರೆ ತೋರುವೆನು. ನಿಗದಿತ ಸಮಯದಿ ನೀರನ್ನು ಹಾಕುತ್ತಾ ಪಾಲನೆ ಪೋಷಣೆ ಮಾಡುವೆನು. ಶಾಲೆಯ ಎಲ್ಲ ಗೆಳೆಯರ ಜೊತೆಯಲ್ಲಿ ಸ್ನೇಹ ಪ್ರೀತಿಯ ತೋರುವೆನು. ಶಾಲೆಯ ಮಕ್ಕಳು ಒಂದೇ ಎಂಬ ಭಾವನೆ ಜೊತೆಗೆ ಬೆಳೆಸುವೆನು. ಎಲ್ಲರ ಪ್ರೀತಿ ಗಳಿಸುತ್ತಾ ನಾನು ಉತ್ತಮ ಬಾಲಕನಾಗುವೆನು. ನಮ್ಮೂರ ಶಾಲೆಯ ಹೆಸರನ್ನು ನಾನು ಜಗದಲ್ಲಿ ಉಳಿಸಿ ಬೆಳೆಸುವೆನು.
ಶಬ್ದಗಳ ಅರ್ಥ: ಮೆಚ್ಚಿಗೆ ಗಳಿಸು, ಪ್ರೀತಿಗೆ ಪಾತ್ರನಾಗು, ಅಕ್ಕರೆ, ಪ್ರೀತಿ, ಪೋಷಣೆ, ರಕ್ಷಿಸು, ಕಾಪಾಡು. ಸಮಾನಾರ್ಥಕ ಶಬ್ದಗಳು: ನೀರು, ಜಲ, ಉದಕ, ಜಗ, ವಿಶ್ವ, ಜಗತ್ತು, ಲೋಕ, ಪ್ರಪಂಚ. ಅಭ್ಯಾಸ. ಪ್ರಶ್ನೆ 1. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಅ. ಬಾಲಕನು ಯಾರ ಜೊತೆಯಲ್ಲಿ ಶಾಲೆಗೆ ಹೋಗುವನು? ಬಾಲಕನು ಗೆಳೆಯರೊಂದಿಗೆ ಶಾಲೆಗೆ ಹೋಗುವನು. ಆ. ಗುರುಗಳ ಮೆಚ್ಚುಗೆ ಪಡೆಯಲು ಏನು ಮಾಡಬೇಕು? ಗುರುಗಳ ಮೆಚ್ಚುಗೆ ಪಡೆಯಲು ಅವರು ಹೇಳಿದ ಕೆಲಸ ಮಾಡಬೇಕು. ಇ. ಬಾಲಕನು ಸಸಿಗಳನ್ನು ಯಾವ ರೀತಿ ಪೋಷಣೆ ಮಾಡುವನು? ಬಾಲಕನು ಸಸಿಗಳಿಗೆ ನೀರು ಹಾಕಿ ಪೋಷಣೆ ಮಾಡುವನು. ಈ. ಬಾಲಕನು ಯಾವ ಭಾವನೆಯನ್ನು ಬೆಳೆಸಿಕೊಳ್ಳುವನು? ಬಾಲಕನು ಶಾಲೆಯ ಮಕ್ಕಳು ಒಂದೇ ಎಂಬ ಭಾವನೆಯನ್ನು ಬೆಳೆಸುವನು. ಉ. ಉತ್ತಮ ಬಾಲಕನಾಗಲು ಏನು ಮಾಡುವನು? ಉತ್ತಮ ಬಾಲಕನಾಗಲು ಎಲ್ಲರ ಪ್ರೀತಿ ಗಳಿಸುವನು. ಪ್ರಶ್ನೆ 2. ಕವಿತೆಯ ಬಿಟ್ಟ ಸಾಲುಗಳನ್ನು ಪೂರ್ಣ ಮಾಡಿರಿ. ಶಾಲೆಯ ಎಲ್ಲ ಗೆಳೆಯರ ಜೊತೆಯಲ್ಲಿ ಸ್ನೇಹ ಪ್ರೀತಿಯ ತೋರುವೆನು. ಶಾಲೆಯ ಮಕ್ಕಳು ಒಂದೇ ಎಂಬ ಭಾವನೆ ಜೊತೆಗೆ ಬೆಳೆಸುವೆನು. ಪ್ರಶ್ನೆ 3. ಕವಿತೆಯಲ್ಲಿ ಶಬ್ದದ ಕೊನೆಗೆ ನು ಬರುವ ಶಬ್ದಗಳನ್ನು ಆರಿಸಿ ಬರೆಯಿರಿ. ಉದಾಹರಣೆ: ಹೋಗುವೆನು, ಗಳಿಸುವೆನು, ತೋರುವೆನು, ಮಾಡುವೆನು, ಬೆಳೆಸುವೆನು, ಬಾಲಕನಾಗುವೆನು, ನಾನು, ಹೆಸರನು. ಉಪಕ್ರಮ: ನಿಮ್ಮ ಪರಿಸರದಲ್ಲಿ ಕಂಡುಬರುವ 5 ಮರಗಳ ಹೆಸರು ಬರೆಯಿರಿ. ಬೇವಿನ ಮರ, ಹುಣಸೆ ಮರ, ಆಲದ ಮರ, ತೆಂಗಿನ ಮರ, ಮಾವಿನ ಮರ. ಬೇರೆ ಬೇರೆ ಪ್ರಕಾರದ ಎಲೆಗಳನ್ನು ಸಂಗ್ರಹಿಸಿ ಅವುಗಳಲ್ಲಿಯ ವ್ಯತ್ಯಾಸಗಳನ್ನು ಬರೆಯಿರಿ. ನುಡಿಮುತ್ತು: ಜೀವನವೇ ಶಿಕ್ಷಣ, ಶಿಕ್ಷಣವೇ ಜೀವನ. ಶಾಲೆಯು ಜೀವಂತ ದೇವರ ಗುಡಿ. ನಿಮಗಿದು ತಿಳಿದಿರಲಿ ಒಂದು, ಆಗ ತಾನೇ ಆದ ಗಾಯಕ್ಕೆ ಬೇವಿನ ಎಲೆಗಳನ್ನು ಪುಡಿ ಮಾಡಿ ಕಟ್ಟುವುದರಿಂದ ಗಾಯ ಬೇಗನೆ ವಾಸಿಯಾಗುತ್ತದೆ.
2. ಬೇವು ಕಫ ನಾಶಕ ಹಾಗೂ ಪಿತ್ತ ನಾಶಕವಾಗಿ ಕೆಲಸ ಮಾಡುತ್ತದೆ. 3. ಬೇವಿನ ಎಲೆಗಳನ್ನು ಅರೆದು ಕೈಕಾಲುಗಳಿಗೆ ಹಚ್ಚಿಕೊಂಡರೆ ಉರಿ ಶಾಂತವಾಗುತ್ತದೆ. 4. ಬೇವಿನ ಎಲೆಗಳನ್ನು ಅರೆದು ಅದರ ರಸಕ್ಕೆ ಜೇನುತುಪ್ಪ ಬೆರೆಸಿ ತಿನ್ನುವುದರಿಂದ ಹೊಟ್ಟೆಯಲ್ಲಿನ ಜಂತುಗಳು ನಾಶವಾಗುವವು. 5. ಬೇವಿನ ಎಲೆಗಳನ್ನು ನೀರಿನಲ್ಲಿ ಅರೆದು ಸೇವಿಸಿದರೆ ರಕ್ತದಲ್ಲಿಯ ಸಕ್ಕರೆ ಪ್ರಮಾಣ ನಿಯಂತ್ರಣಕ್ಕೆ ಬರುತ್ತದೆ.